ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್ ಸೂರ್ಯ. ವೀಕ್ಷಕರೇ, ಸಿರಾ ತಾಲೂಕು ದೊಡ್ಡಾಲದ ಮರ ಅಂದರೆ ಇದನ್ನು ಹನುಮಂತ ನಗರ ಅಂತ ಕೂಡ ಕರೀತಾರೆ. ಈ ಗ್ರಾಮದಲ್ಲಿ ಒಂದು ಬಡ ಕುಟುಂಬ, ಗಂಡ ಹೆಂಡತಿ ಹಾಗೂ ಇಬ್ಬರು ಮಕ್ಕಳು. ರಂಗನಾಥಾಚಾರ್ ಎಂಬುವರು ಅಕಾಲಿಕ ಒಂದು ಕಾಯಿಲೆಯಿಂದ ಕೂಡ ತುಂಬಾ ಕಷ್ಟ ಅನುಭವಿಸ್ತಿದ್ರು, ಬಳಲ್ತಾ ಇದ್ರು. ಕಳೆದ ಒಂದು ವಾರದ ಹಿಂದೆ ಈ ಕುಟುಂಬದ ಬಗ್ಗೆ ನಮಗೆ ಸ್ಥಳೀಕರಿಂದ ಮಾಹಿತಿ ದೊರೆತಿತ್ತು. ನಾವು ಕೂಡ ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹಿಸಿದಾಗ ಕಳೆದು ಬಂದಿದ್ದೇನಂತಂದರೆ, ಒಂದು ನಾಲ್ಕರಿಂದ ಐದು ದಿವಸ ಹಿಂದೆ ಕೂಡ ಅವರ ಯಜಮಾನರಾದಂತಹ ರಂಗನಾಥಾಚಾರ್ ತೀರೋಗಿದ್ದಾರೆ. ಕಾರಣ ಲಿವರ್ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಬಡವರಾಗಿರೋದ್ರಿಂದ ಅವ್ರ ಹತ್ರ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗಾಗಿರ್ಬೋದು ತೋರ್ಸೋಕೆ ಅವ್ರ ಹತ್ರ ಶಕ್ತಿ ಇಲ್ಲ. ಹಾಗಾಗಿ ಅಲ್ಪ ಸ್ವಲ್ಪ ಹಣಕಾಸು ಹೊಂದಿಸಿ ಟ್ರೀಟ್ಮೆಂಟ್ ಕೂಡ ಅಲ್ಪ ಸ್ವಲ್ಪ ಕೊಡಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಐದು ದಿವಸಗಳ ಹಿಂದೆ ಕೂಡ ಅವರ ಯಜಮಾನರಾದಂತಹ ರಂಗನಾಥಾಚಾರ್ ಅವರು ತೀರೋಗಿದ್ದಾರೆ. ಸ್ಥಳೀಕರ ಮಾಹಿತಿ ಮೇರೆಗೆ ನಾವು ಭೇಟಿ ಕೊಟ್ಟು ಅಲ್ಲಿ ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ತುಂಬ ನೋವು ಅನ್ನಿಸ್ತು. ಕಾರಣ ಇರಕ್ಕೆ ಮನೆ ಇಲ್ಲ, ಏನೋ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋಣಂದ್ರೆ ಜಮೀನಿಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ಕುಟುಂಬಸ್ಥರ ಆಸರೆ ಇಲ್ಲ. ಒಂಟಿ ಹೆಣ್ಮಗಳು ಹೇಗೆ ತಾನೇ ಜೀವನ ಮಾಡಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ನಮ್ಮ ಕಣ್ಮುಂದೆ ಉಳಿತು. ಹಾಗಾಗಿ ನಾವು ಅಲ್ಲಿ ಭೇಟಿ ಕೊಟ್ಟು ನೋಡಿದಾಗ ಒಂದು ಚಿಕ್ಕ ಅಂಗಡಿ, ಒಂದು ಎಂಟರಿಂದ ಎಂಟಡಿ ಅಂಗಡಿ ಜಾಗದಲ್ಲಿ ಶೆಟ್ ಅಂಗಡಿ, ಶಟರ್ ಅಂಗಡಿ, ಶಟರ್ ಕ್ಲೋಸ್ ಮಾಡಿಬಿಟ್ರೆ ನೈಟು ಗಾಳಿನೂ ಕೂಡ ಆಡೋಕ್ಕಲ್ಲಿ ಚಾನ್ಸಸ್ ಇಲ್ಲ, ಬೆಳಕಿಲ್ಲ. ಆದರೂ ಕಡು ಬಡತನ, ಜೀವನಕ್ಕೆ ಉಪಯೋಗಕ್ಕಾಗಿ ಎಲ್ಲೂ ಬಾಡಿಗೆ ದೊಡ್ಡ ಮಟ್ಟದಲ್ಲಿ ಮನೆ ಮಾಡಿ ಬಾಡಿಗೆ ಕಟ್ಟೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಕೂಡ ಆ ಕುಟುಂಬ ಆ ಒಂದು ಅಂಗಡಿಯಲ್ಲಿರ್ತಕ್ಕಂಥವ್ರು ವಾಸ ಮಾಡ್ತಕ್ಕಂಥದ್ದು ನಮಗೆ ಕಂಡುಬಂತು. ಒಂದು ದಿವಸ ಸಮಾಜ ಸೇವಕರಾದ ಶಿವು ಚಂಗಾರವರು ನಮಗೆ ಕರೆ ಮಾಡ್ತಾರೆ. ಕರೆ ಮಾಡಿ, ಸರ್ ಈ ಥರ ದೊಡ್ಡಾಲ್ಮರದಲ್ಲಿ ಒಂದು ಕುಟುಂಬ ಇದೆ, ದಯವಿಟ್ಟು ಭೇಟಿ ಕೊಟ್ಟು ನೀವು ಅಲ್ಲಿ ವಿಚಾರಣೆ ಮಾಡಿ ಕುಟುಂಬದ ಪರಿಸ್ಥಿತಿ ಹೇಗಿದೆ ನಮಗೆ ದಯಮಾಡಿ ನನಗೆ ತಿಳಿಸ್ಕೊಡಿ, ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಆ ಕುಟುಂಬಕ್ಕೆ ನಾನು ಮಾಡ್ತೇನೆ ಅನ್ನೋ ಒಂದು ಮಾತನ್ನು ನಮಗೆ ತಿಳಿಸಿದ್ರು. ಅಲ್ಲಿರ್ತಕ್ಕಂಥ ಸ್ಥಳೀಯೊಬ್ಬರಿಂದ ಮಾಹಿತಿ ತಗೊಂಡು ನಾವು ಭೇಟಿ ಕೊಟ್ಟಾಗ ನಿಜವಾಗ್ಲೂ ತುಂಬ ಕಣ್ಮನಿದ್ದಲ್ಲಿ ತುಂಬ ಆ ಕುಟುಂಬ ತುಂಬಾ ಕಷ್ಟ, ಸಂಸಾರ ಆಗಿರ್ಬೋದು, ಆ ಕುಟುಂಬ ತುಂಬಾ ಕೂಡ ಕಷ್ಟಪಡ್ತಕ್ಕಂಥದ್ದು. ಆ ಮಕ್ಕಳು, ಓದೋ ಮಕ್ಕಳು, ಆ ಒಂಟಿ ಹೆಣ್ಮಗು ಹೇಗೆ ತಾನೇ ಜೀವನ ಮಾಡುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿತ್ತು.
ಶಿವು ಚಂಗಾವರ ಅವರಿಗೆ ನಾವು ಕರೆ ಮಾಡಿದ್ವಿ. ಸರ್, ಈ ಥರ ಸಮಸ್ಯೆ ಇದೆ, ಖುದ್ದು ನೀವು ಭೇಟಿ ಕೊಟ್ಟು ಇದನ್ನು ಏನೋ ಕುಟುಂಬಕ್ಕೆ ನೀವು ಆಸರೆ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಾಗ ಖಂಡಿತ ನಾನು ಕುಟುಂಬಕ್ಕೆ ನನ್ನ ಕೈಲಾದ ಮಟ್ಟಕ್ಕೆ ಸಹಾಯ ಮಾಡ್ತೀನಿ ಅನ್ನೋದೊಂದು ಮಾತು ಕೊಟ್ಟಿದ್ರು. ಇವತ್ತು ಚಂಗಾವರ ಶಿವ ಅವರು ಆ ಬಡ ಕುಟುಂಬ ಮನೆಗೆ ಭೇಟಿ ಕೊಟ್ಟರು. ಆ ಭೇಟಿ ಕೊಟ್ಟರು ಸಂದರ್ಭದಲ್ಲಿ ಆ ಹೆಣ್ಮಗಳ ಜೊತೆ ಮಾತನಾಡ್ತಾ ಇರ್ಬೇಕಾದ್ರೆ ಶಿವಣ್ಣ ಅವರು, ಏನ್ ತಾಯಿ, ಏನಮ್ಮ, ಏನ್ ಮಾಡ್ಕೊಂಡಿದ್ದು, ಏನಾಯ್ತಿದಲ್ಲ, ಯಾಕೆ ಈ ಥರ ಆಯ್ತು, ಯಜಮಾನ್ರು ಯಾವಾಗ ತೀರೋದ್ರು, ಏನ್ ಕಷ್ಟ ಅಂತ ಎಲ್ಲ ಆ ಶಿವ ಅವರು ಚಂಗಾವರವರು ವಿಚಾರಿಸಿದ್ರು. ಆ ತಾಯಿ, ಇಲ್ಲ ಸರ್, ಅಣ್ಣ ನಮಗೆ ತುಂಬ ಕಷ್ಟ ಅಣ್ಣ, ನಮಗೆ ಜೀವನ ನಡೆಸೋದು ತುಂಬ ಕಷ್ಟ ಆಗಿದೆ, ನಮ್ಮ ಯಜಮಾನ್ರ ಈ ಥರ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರು, ಈ ಥರ ತೀರೋಗ್ಬಿಟ್ಟಿದ್ದಾರೆ, ಇಬ್ಬರು ಮಕ್ಕಳು ಕಟ್ಕೊಂಡು ನೋಡಿ ಈ ಥರ ಚಿಕ್ಕ ಅಂಗಡಿಯಲ್ಲಿದ್ದೀನಿ ನಾನು, ನಾನು ಯಾವ ಥರ ಜೀವನ ಮಾಡಬೇಕು, ಏನು ಮಾಡೋದೇ ನನ್ನ ತೋತಲ್ಲೇ ನಾನು ಒಂದು ಬಾರಿ ಕೂಡ ನಾನು ಸಾಯೋ ಪ್ರಯತ್ನ ಕೂಡ ಮಾಡಿದ್ದೆ ಅನ್ನೋ ವಿಷಯನ ಶಿವ ಚಂಗಾವರವ್ರಿಗೆ ತಿಳಿಸ್ತಾರೆ. ಶಿವ ಅವರು, ಬೇಡ ತಾಯಿ, ಬೇಡ ಕಣಮ್ಮ, ನೀವು ಒಬ್ಬ ಅಣ್ಣನಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ದುಡುಕಿ ನಿರ್ಧಾರ ತಗೊಂಡ್ಬೇಡ ತಾಯಿ, ಒಬ್ಬ ಪುಟ್ಟ ಮಕ್ಕಳಿದಾವೆ, ನೀವು ಅವ್ರನ್ನ ದಡ ಸೇರಿಸ್ಬೇಕು, ಅವಕ್ಕೆ ಹೆಂಗೆ ಗೊತ್ತಾಗುತ್ತೆ, ದುಡುಕಿ ಯಾವುದೇ ಥರ ನಿರ್ಧಾರ ತಗೊಂಬೇಡ, ನಿನ್ನ ಕುಟುಂಬಕ್ಕೆ ನಾನು ಆಸರೆ ಆಗಿರ್ತೀನಿ, ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನಿಂಗೆ ಏನು ಸಹಾಯ ಬೇಕೋ ನಾನು ಮಾಡ್ತೀನಿ ಅಂತ ಹೇಳಿ, ನಿನ್ಗೆ ಏನು ಸಹಾಯ ಬೇಕೋ ಕುಟುಂಬಕ್ಕೆ ನಾನು ಮಾಡ್ತೀನಿ ಅನ್ನಂತಹ ಮಾತನ್ನು ಹೇಳ್ತಾ ಆ ಹೆಣ್ಣು ಮಗಳಿಗೆ ಅದು ಮಕ್ಕಳಿಗೆ ಧೈರ್ಯ ತುಂಬಿ ಆ ಕುಟುಂಬ ನಿರ್ವಹಣೆಗೆ ಏನು ಬೇಕಿತ್ತು, ದವಸ ಧಾನ್ಯ ಆಹಾರ ಏನು ಬೇಕಿತ್ತು, ಖುದ್ದು ಚಂಗಾವರ ಶಿವ ಅವರೇ ಖುದ್ದು ತನ್ನ ಮಕ್ಕಳನ್ನು ತಮ್ಮ ಕಾರ್ ಹತ್ಸ್ಕೊಂಡು ಹತ್ತಿರದಲ್ಲಿರ್ತಕ್ಕಂಥ ಒಂದು ದಿನಸೆ ಅಂಗಡಿಗೆ ಕರೆದುಕೊಂಡು ಹೋಗಿ ಏನು ಬೇಕೋ ಅದನ್ನು ಕುಟುಂಬಕ್ಕೆ ಏನು ಬೇಕೋ ಆಹಾರ ಪದಾರ್ಥಗಳನ್ನೆಲ್ಲ ಎಲ್ಲ ಕೊಡಿಸಿ, ಮತ್ತು ಮಕ್ಕಳಿಗೆ ಬಟ್ಟೆ ಬರೆ, ಆ ತಾಯಿಗೆ ಒಂದು ಸೀರೆ ಎಲ್ಲ ಕೊಡಿಸಿ, ಮಕ್ಕಳಿಗೆ ಓದೋ ಪುಸ್ತಕಗಳು ಎಲ್ಲ ಕೊಡಿಸಿ ಕೂಡ ಎಲ್ಲ ಒಂದು ಕಡೆ ಶಿವಣ್ಣರು ಕೂಡ ನೋಡಿ ಹೇಗಿರ್ಬೋದು ಅನ್ನೋದು ಅವ್ರ ಕಾಲೇಜ್ ಯಾವ ಥರ ಅಂತಂದರೆ, ನನಗೂ ಕೂಡ ಮಕ್ಕಳಿದ್ದಾರೆ, ಇವು ಕೂಡ ಮಕ್ಕಳೇ, ಅವ್ರ ತಂದೆ ಇದ್ದಿದ್ರೆ ಕೂಡ ಮಕ್ಕಳು ಬರೇ ಕಾಲಲ್ಲಿ ಓಡಾಡ್ತಿದ್ದಾರೆ ಅಂತೇಳಿ ಎಲ್ಲ ಒಂದು ಜೊತೆ ಚಪ್ಪಲಿ ಕೊಡಿಸ್ತಿರ್ಲಿಲ್ವಾ ಅವ್ರ ತಂದೆ ಅಂತೇಳಿ ಅದನ್ನು ಗಮನದಲ್ಲಿಟ್ಕೊಂಡು ಕೂಡ ಸ್ವ ಸ್ವತಃ ಶಿವಣ್ಣವರೇ ಪಾದರಕ್ಷೆ ಅಂಗಡಿ, ಚಪ್ಪಲಿ ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಮಕ್ಳಿಗೆ ಪಾದರಕ್ಷೆನೂ ಕೂಡ ಕೊಡಿಸಿ ಆ ಮಕ್ಕಳಿಗೆ ಕೂಡ ಆಸರೆ ನಿಂತಿದ್ದಾರೆ. ನಿಜವಾಗ್ಲೂ ಎಲ್ಲ ಒಂದು ಕಡೆ ನಾವು ಎಲ್ಲ ನಮ್ಮ ವೀಕ್ಷಕರಿಗೆ, ಸಿರಾ ತಾಲೂಕಿನ ಜನತೆಗೆ, ಸಮಸ್ತ ಕರ್ನಾಟಕ ಜನತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಉಳ್ಳವರು ಬಡವರಿಗೆ ಸಹಾಯ ಮಾಡಿ. ಎಷ್ಟೋ ಜನ ಇದೇ ಥರ ಹೆಣ್ಮಕ್ಳು ತಮ್ಮ ಗಂಡನ್ನ ಕಳ್ಕೊಂಡು ಯಾವ್ಯಾವ ಕಾರಣಕ್ಕೂ ಗೊತ್ತಿಲ್ಲ, ಕುಟುಂಬ ನಿರ್ವಹಣೆಯಲ್ಲಿರ್ಬೋದು, ಏನೋ ತುಂಬ ಕಷ್ಟದಲ್ಲಿರ್ತಾರೆ, ತಮ್ಮ ಗಂಡನ್ನ ಕಳ್ಕೊಂಡು ಕುಟುಂಬ ಕುಟುಂಬಕ್ಕೆ ಆಸರೆಯಾಗಿರ್ತಕ್ಕಂಥ ಕುಟುಂಬದ ಯಜಮಾನನ್ನ ಕಳ್ಕೊಂಡು ಕೂಡ ತುಂಬ ಕಷ್ಟದಲ್ಲಿರ್ತಾರೆ. ಇದೇ ಥರ ತುಂಬ ಸಮಾಜದಲ್ಲಿ ಪ್ರತಿಯೊಂದು ವರ್ಗದಲ್ಲೂ ಕೂಡ ಈ ಥರ ಕಷ್ಟ ನೋಡಿರ್ತಕ್ಕಂಥ ಹೆಣ್ಮಕ್ಳಿದ್ದಾರೆ. ಹಾಗಾಗಿ ದಯಮಾಡಿ ನಾನು ನಮ್ಮ ವೀಕ್ಷಕರಿಗೆ ಕೇಳೋದಿಷ್ಟೇ, ಭಗವಂತ ನಿಮಗೆ ಅಲ್ಪ ಸ್ವಲ್ಪ ಕೂಡ ಭಗವಂತ ನಿಮ್ಮ ಚೆನ್ನಾಗಿಟ್ಟಿರ್ತಾನೆ, ಎಲ್ಲ ಒಂದು ಕಡೆ ನಿಮಗೆ ಆಗುವಷ್ಟು ಸಹಾಯನ ಪರರಿಗೆ ಮಾಡಿ ಒಂದು ಕುಟುಂಬಕ್ಕೆ ಆಸರೆಯಾಗಿ ಅಂತಕ್ಕಂಥ ಮಾತನ್ನು ನಾವು ಈ ಮೂಲಕ ನಮ್ಮ ಮಾಧ್ಯಮದ ಮೂಲಕ ಹೇಳಕ್ಕೆ ನಾವು ಬಯಸ್ತಾ ಇದ್ದೀವಿ.
ಕೊನೆಯದಾಗಿ ಆ ಹೆಣ್ಮಕ್ಳು ಹೇಳಿದ್ದೊಂದೇ, ಅಣ್ಣ ನನ್ನ ಕುಟುಂಬಸ್ಥರು ಇದ್ದು ಕೂಡ ನನಗೆ ನನ್ನ ಪಾಲಿಗೆ ಇಲ್ದಂತಾಗಿದ್ರು, ನನ್ನ ಕಷ್ಟದಲ್ಲಿ ಯಾರೂ ಕೂಡ ಬಂದಿರಲಿಲ್ಲ ಅಣ್ಣ, ನನಗೆ ಯಾರೂ ಕೂಡ ಸಹಾಯನೂ ಕೂಡ ನನಗೆ ಮಾಡಿರಲಿಲ್ಲ, ದಯಮಾಡಿ ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಅಣ್ಣ, ನಿಮ್ಮಂಥ ಅಣ್ಣ ನನಗೆ ಇವತ್ತು ಸಿಕ್ಕಿದ್ದಾರೆ. ನಿಮ್ಮ ನಿಮಗೆ ಭಗವಂತ ನಿಮ್ಮ ಕುಟುಂಬಕ್ಕೆ ನಿಮ್ಮ ಮಕ್ಕಳಿಗೆ ಒಳ್ಳೇದು ಮಾಡಲಿ ಅಣ್ಣ, ನಮ್ಮಂತೂ ತನ್ನ ಕೊಡ್ಸಿದ್ದೀರಾ, ಜೀವನೋಪಾಯಕ್ಕೆ ದಾರಿ ಮಾಡ್ಕೊಡ್ತೀರಾ ಅಂತ ಹೇಳಿದ್ದೀರಾ ಅಂತೆಲ್ಲ ಹೇಳ್ತಾ ಕೊನೆಗೆ ಆ ತಾಯಿ ಕೂಡ ಒಂದು ಹೇಳಿದ್ರು, ಅಣ್ಣ ನನಗೊಂದು ಒಂದು ಮನೆ ಮಾಡ್ಕೊಡೋಣ, ನನಗೊಂದು ಗೂಡು ಮಾಡಿಕೊಡು ಅನ್ನೋ ಒಂದು ಕೂಡ ಬೇಡಿಕೆನೂ ಕೂಡ ಮುಂದಿಟ್ಟರು. ಆ ಚಂಗಾವರ ಶಿವವರು ಏನೋ ಯೋಚನೆ ಮಾಡ್ದಲ್ಲೇ ಕೂಡ ಎಲ್ಲ ಒಂದು ಕಡೆ ನನ್ನ ತಂಗಿ ಇದ್ದಿದ್ರು ಕೂಡ ನನ್ನ ತಾಯಿ ಇದ್ದಿದ್ರು ಕೂಡ ನಾನು ಕೂಡ ಅವರು ಸಹಾಯ ಮಾಡ್ತಿರ್ಲಿಲ್ವಾ ಅನ್ನೋ ಒಂದು ಮನೋಭಾವದಿಂದ ಎಲ್ಲನ ಒಂದು ಜಾಗ ನೋಡ್ತಾಯಿ, ನಿಮ್ಮ ಪಂಚಾಯತಿ ಕಡೆಯಿಂದ ನಾನು ಯಾವುದೋ ಒಂದು ಕಡೆ ಎಲ್ಲ ಒಂದು ಜಾಗ ನನಗೆ ಗುರ್ತಿಸ್ಕೊಡು, ಎಷ್ಟು ಕುಟುಂಬಕ್ಕೆ ನಿನ್ಗೆ ಬೇಕೋ ಅಷ್ಟು ನಾನು ನಿನ್ಗೆ ಮನೆ ವ್ಯವಸ್ಥೆ ನಾನು ಮಾಡ್ಕೊಡೋ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ ಅನ್ನೋದು ಕೂಡ ಆ ಶಿವಣ್ಣವರು ಕೂಡ ಅಲ್ಲಿ ಮಾತು ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಆ ಕುಟುಂಬ ಆಯಿತು, ಏನೋ ಇವತ್ತು ನಾನು ಬರ್ತೀನಿ ತಾಯಿ, ನಾನು ಕೂಡ ನಿಂಗೇನೋ ಸಹಾಯ ಮಾಡ್ತೀನಿ, ಇದನ್ನು ನಾಲ್ಕು ಜನ ನೋಡ್ತಾರೆ, ಬೇರೆಯವರು ಕೂಡ ಏನೋ ಅರ್ಥ ಮಾಡ್ಕೊಂಡು ಅವರು ಕೂಡ ಸ್ವಲ್ಪ ಏನೋ ಸಹಾಯ ಮಾಡ್ತಾರೆ, ಇದು ಎಷ್ಟು ದಿವಸ ಅಂತ ನಡೀತೈತೆ ಬೇಡಮ್ಮ, ನಿನ್ನ ಕುಟುಂಬ ನಿರ್ವಹಣೆಗೆ ಯಾವ್ದಾನ ಒಂದು ವ್ಯಾಪಾರ ಮಾಡು ಅನ್ನೋ ಉದ್ದೇಶದಿಂದ ಕೂಡ ಇದೇ ತಿಂಗಳು ಕೊನೆಯಲ್ಲಿ ಕೂಡ ಅವರಿಗೆ ಒಂದು ಒಂದು ವ್ಯಾಪಾರಕ್ಕೆ ಒಂದು ದಾರಿದೀಪ ಮಾಡಿಕೊಡ್ತಾರೆ ಶಿವಣ್ಣವರು. ಸಮಾಜ ಸೇವಕರಾದ ಚಂಗಾವರ ಶಿವವರು ಮುಂದಿನ ದಿನಗಳಲ್ಲಿ ಇಂತಹ ಎಷ್ಟೋ ಬಡವರಿಗೆ, ನೊಂದ ಕುಟುಂಬಸ್ಥರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನೆರವಾಗ್ತಾ ಹೋಗ್ತಾರೆ. ಎಲ್ಲರಿಗೂ ನಮಸ್ಕಾರ.
ಯಜಮಾನ್ರು ಸತ್ತಕ್ಕ
ಇವತ್ತಿಗೆ ಎಂಟು ದಿನ ಸರ್.
ಎಂಟು ದಿವಸ ಆಯ್ತಾ? ಎಲ್ಲ ತಿಥಿ ಎಲ್ಲ ಆಯ್ತಾ?
ಎಂಟು ದಿನ ಸರ್. ತಿಥಿ ಇನ್ನೂ ಇಲ್ಲ ಸರ್, ಇವತ್ತು ಬುಧವಾರ ಹನ್ನೊಂದನೇ ತಾರೀಕು ಸರ್.
ಹ್ಮ್, ಹೌದಾ?
ಹೌದು ಸರ್.
ಹ್ಮ್. ಅವ್ರಿಗೆ ಎಷ್ಟು ದಿನ ಆಯ್ತು ಕಾಯಿಲೆ ಬಿದ್ದವ್ರಿಗೆ?
ಆಲೆ ಒಂದ್ ನಾಲ್ಕೈದು ತಿಂಗಳಿಂದ ಕಾಯಿಲೆ ಬಿದ್ದಿದೆ ಸರ್, ವ್ಯಾಪಾರಕ್ಕೆ ಹೋಗ್ತಿರ್ಲಿಲ್ಲ, ಕೆಲಸ.
ಅಲ್ಲ, ವಯಸ್ಸು ವಯಸ್ಸು ಇತ್ತೈತಲ್ಲ, ಇನ್ನು ಹುಡುಗ ಅಲ್ಲ?
ಹ್ಞೂ ಸರ್, ಫುಲ್ ಡ್ರಿಂಕ್ಸ್ ಮಾಡೋರಲ್ಲ, ಫುಲ್ ಡ್ರಿಂಕ್ಸ್ ಮಾಡೋರು.
ಹ್ಮ್
ಅವಾಗಿಂದ ನಾವು ಮೊದ್ಲು ಆಕ್ಸಿಡೆಂಟ್ ಆಗಿತ್ತಂತೆ, ನಮಗ್ ಗೊತ್ತಿಲ್ದಂಗೆ ಏನೇನ್ ಆಗಿತ್ತು.
ಹ್ಮ್ ಹ್ಮ್
ನನ್ ಮದ್ವೆ ಆಗ ಮುಂಚೆನೆ ಆಕ್ಸಿಡೆಂಟ್ ಆಗಿತ್ತಂತೆ.
ಓಕೆ.
ಆಕ್ಸಿಡೆಂಟ್ ಆದಾಗ ಏನಾಗಿತ್ತು ಏನ್ಗು ನಮ್ಗ್ ಗೊತ್ತಿರ್ಲಿಲ್ಲ ಸರ್. ಚೆನ್ನಾಗೇ ಇದಾರಂತ ಮದ್ವೆ ಮಾಡ್ಕೊಟ್ರು.
ಹಾಂ
ಬತ್ತಾ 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 ಫುಲ್ ವೀಕ್ನೆಸ್ ಆಗ್ಬಿಟ್ರು ಸರ್.
ಹಾಂ
ಈಗ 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 ಎಲ್ಲ ಗೊತ್ತಾಗಿರೋ ಸರ್ ನಮ್ಗೂ.
ಹಾಂ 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 ಹಾಂ
ಮದ್ವೆ ಆಗಿ ಇವತ್ತಿಗೆ ಹನ್ನೊಂದು, ಈ ಸಲಿಗೆ ಹನ್ನೊಂದು ವರ್ಷ ಸರ್ ಅಷ್ಟೇ ಅಷ್ಟೇ ಸರ್.
ಹನ್ನೊಂದು ವರ್ಷ.
ಮಕ್ಕಳು ಏನೇನು ಓದ್ತಾರೆ?
ಮಕ್ ಮಕ್
ಇವನು ಐದನೇ ಕ್ಲಾಸ್, ಅವನು ಮೂರನೇ ಕ್ಲಾಸ್.
ಎಲ್ಲಿ ಓದ್ತಿರೋದು?
ಇಲ್ಲ ಗೌರ್ಮೆಂಟ್ ಸ್ಕೂಲಾಗಿ. ಹ್ಮ್
ಈಗ ನೆಕ್ಸ್ಟ್ ಈಗ ಜೀವನ ನಿರ್ವಹಣೆ ಹೆಂಗೆ ಅಂತ?
ಜೀವನ ಮಾಡೋದು ಹೆಂಗಂತ ಏನ್ ಹೇಳೋಣ ಸರ್. ಇರಕ್ಕೆ ಇರಕ್ ಮನೆ ಇಲ್ಲ, ವ್ಯಾಪಾರ ಮಾಡ್ಬೇಕಿಲ್ಲ, ಏನಾನೋ ಕೆಲ್ಸ ಪಲ್ಸ ಕೂಲಿನೋ ಪಾಲಿನೋ ನಾಳೆ ಮಾಡ್ಬೇಕು, ನನ್ ಮಕ್ಕಳನ್ನ ಸಾಕ್ಬೇಕಲ್ಲ ಸರ್.
ಅಲ್ಲ, ವ್ಯಾಪಾರ ಅಂದ್ರೆ ಏನು ವ್ಯಾಪಾರ ಮಾಡ್ತೀರಮ್ಮ?
ಅಲ್ಲ, ವ್ಯಾಪಾರ ಅಂದ್ರೆ ಏನ್ ವ್ಯಾಪಾರ ಮಾಡ್ತೀರಾ?
ಏನ್ ವ್ಯಾಪಾರ ಮಾಡ್ಬೇಕು ಸರ್, ಏನೈತಂತ ವ್ಯಾಪಾರ ಮಾಡಕ್ ಹೋಗೋಣ.
ಹಾಂ, ಅಲ್ಲ, ವ್ಯಾಪಾರ ಅಂದ್ರೆ ಏನು ವ್ಯಾಪಾರ ಮಾಡ್ತೀರಮ್ಮ?
ಅಲ್ಲ, ನಿಮಗೆ ವ್ಯಾಪಾರ ನಿಮ್ಗೆ ಏನಾದ್ರು ವ್ಯಾಪಾರ ಮಾಡ್ಬೇಕು ಅನ್ಸುದ್ಯಾ ಏನಾದ್ರು?
ಅನ್ ಅನ್ಸಿದ್ರೆ ಏನಾನ ಅಕಸ್ಮಾತ್ ನಿಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂದ್ರೆ ಏನ್ ಮಾಡ್ಬೋದು, ಏನ್ ಮಾಡ್ತೀರಾ ನೀವು?
ಏನ್ ಮಾಡ್ತೀಯ ಹೇಳಮ್ಮ ನೀನು ಕೂಲಿದು ವ್ಯಾಪಾರ?
ಇಂಥ ಇಂಥ ವ್ಯಾಪಾರ ಮಾಡ್ತೀನಿ ಅಣ್ಣ, ನನಗೆ ಒಂದು ಅನುಕೂಲ ಆದ್ರೆ ಮಕ್ಳು ಮರಿ ಸಾಕಂತೀನಿ ಅಂದ್ರೆ ಇಂಥ ವ್ಯಾಪಾರ ಅಂದ್ರೆ ಅಂತ ಸಹಾಯ ಮಾಡೋಣ.
ಏನ್ ತರಕಾರಿನ ಅಂಗಡಿನ?
ಹಂಗಾಗಿ ಲಿವರ್ ಹೋಯ್ತೆ ಅಂತ.
ಕಿಡ್ನಿನೂ ಹೋಗೈತೆ ಅಂತ ಹೇಳಿ.
ಶ್ಯೆ, ಪಾಪ ಪಾಪ. ಅಲ್ಲಪ್ಪ, ಈ ಮಕ್ಕಳು ಬೇರೆ ಸಣ್ಣವು ಪಾಪ.
ಕಿಡ್ನಿ ಲಿವರು ಅವಕ್ಕೇನು ಗೊತ್ತಿಲ್ಲ ಸರ್, ಅವಕ್ಕೇನು.
ಹ್ಮ್ ಏನಯ್ಯ? ಹಾ, ಚೆನ್ನಾಗಿ ಓದಯ್ಯ. ಹಾ, ಹೆಂಗ ಏನ?
ಹ್ಮ್
ಹ್ಮ್
ಈಗ ಸದ್ಯಕ್ಕೆ ಬರೀತಾರೆ ಅವರಿಂದ ಏನ್ ಆಗ್ಬೇಕಕ್ಕ ನಿಮ್ಗೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನ್ ಆಗ್ಬೇಕು?
ನಿಮ್ಗೇನಾದ್ರೂ ಸಹಾಯ ಬೇಕಂದ್ರೆ ಏನು ಸಹಾಯ ಮಾಡಿ ಕೇಳ್ರಮ್ಮ.
ಏನೋ ತಾತ್ಕಾಲಿಕವಾಗಿ ಅವ್ರ ಕೈಲಾದ್ ಮಾಡ್ತಾರಕ್ಕ, ಅಷ್ಟೇ ಅಂತಲ್ಲ.
ಹ್ಮ್
ಸರ್, ನಮ್ಗೆ ಇರೋಕೆ ಒಂದೀಟು ಎಲ್ಲಾನ ಒಂದೀಟು ಮನೆ ಮಾಡ್ಕೊಡಿ ಸರ್.
ಮನೆ ಜಾಗ ಇದೆಯಾ ನಿಮ್ದು?
ಜಾಗ ಐತೆ ಸರ್, ನಮ್ಮ ಅತ್ತೆಯರು ಕೊಟ್ಟಾರೆ.
ಅಲ್ಲಲ್ಲಮ್ಮ, ನಿಮ್ದು ಜಾಗ ಇದೆಯಾ?
ನಮ್ಗಂತ ಏನು ಕೊಟ್ಟಿಲ್ಲ ಸರ್, ನಮ್ಗಂತ ಏನು ಇಲ್ಲ.
ಅಲ್ಲ, ಕೊಡ್ತಾರೆ ಬಿಡಿ, ಅವ್ರು ಕೊಡ್ತಾರೆ. ಅಲ್ಲಿ ಕೊಟ್ರೆ ನಿಮ್ಗೆ ಕೊಟ್ರೆ ಜಾಗ ಕೊಟ್ರೆ ಬೇಕಾದ್ರೆ ಶೀಟ್ ಗಿಟ್ ಹಾಕ್ಸಿ ಮನೆ ಇದು ಮಾಡಿಸ್ಕೊಡ್ತೀನಿ. ಅಮ್ಮ, ಅಲ್ಲಿ ಜಾಗನ ನೋಡಿ, ನೀವು ಜಾಗ ನೋಡ್ಬಿಟ್ಟು ಇಂಥ ಜಾಗ ಅಂತ ಕ್ಲೀನ್ ಮಾಡ್ಸಿದ್ರೆ ಅಲ್ಲಿ ನಾನು ಬಂದು ಶೀಟ್ ಹಾಕ್ಸ್ಕೊಡ್ತೀನಿ. ನೀವು ಅಲ್ಲೇ ಇರ್ರಿ, ಬಾಡಿಗೆ ಕಟ್ಟಕ್ಕೆ ರಿಸ್ಕ್ ಆಗುತ್ತೆ.
ಹಾಂ
ಅದನ್ನು ಶೀಟ್ ಹಾಕಿಸ್ಕೊಡ್ತೀನಿ. ನೀವೇನಾರ ವ್ಯಾಪಾರ ಮಾಡ್ತೀನಿ ಅಂದ್ರೆ ನಿಮ್ಗೆ ಪ್ರಾವಿಷನ್ ಸ್ಟೋರ್ ಇಕ್ಕಕ್ಕೆ ಜಾಗ ಸಿಗಲ್ಲ. ಏನೋ ಉಂಗ್ರದ ವ್ಯಾಪಾರನೇ ಮಾಡ್ತೀನಿ, ಅದನ್ನೇ ಮಾಡ್ಕೊಡ್ರಿ.
ಹಾಂ ಸರ್.
ಅಲ್ಲಿ ಮನೆ ಒಂದು ಮಾಡ್ಕೊಟ್ರೆ ಹುಡುಗರ್ನ ಯಾರನ್ನ ಅದ್ರಲ್ಲಿ ನೋಡ್ಕೊಳಕ್ ಒಂಚೂರು ಬಿಟ್ಟು ನೀವು ವ್ಯಾಪಾರ ಮಾಡ್ಕೊಂಡ್ರೆ ವ್ಯಾಪಾರಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡ್ತೀನಿ ನಿಮ್ಗೆ. ಆ ಮನೆನೂ ನಿಮ್ಗೆ ಶೀಟ್ ಹಾಕಿಸ್ಕೊಡ್ತೀನಿ.
ಆಯ್ತು ಸರ್.
ನೀವು ಎಲ್ಲಿ ಜಾಗ ತೋರಿಸಿದ್ರೆ ಶೀ ನಾನೇ ಬಂದು ಖುದ್ದು ಶೀಟ್ ಹಾಕ್ಸ್ಕೊಡ್ತೀನಿ.
ಹಾಂ ಸರ್.
ಒಂದು ಜಾಗ ಒಂಚೂರು ಕ್ಲೀನ್ ಮಾಡ್ಕೊಡ್ರಿ, ಒಂದು ಮೂವತ್ತು ನಲ್ವತ್ತು ಜಾಗನಲ್ಲಿ. ಹಾಂ ಹಾಂ ಹಂಗೇನಾರ ಯಾರನ್ನ ಇದು ಮಾಡಿದ್ರೆ ಬೇಕಾದ್ರೆ ಹೇಳಿ, ಮಾ ಅವ್ರಿಗೂ ಮಾತಾಡೋಣ, ಏನು ತೊಂದರೆ ಇಲ್ಲ.
ಆಯ್ತು ಸರ್.
ಹಾಂ, ಅವಣ್ಣರ್ಗೆ ಹೇಳಿ ಮಾತಾಡ್ಬಿಟ್ಟು ನಾನು ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಮ್ಮ.
ಆಯ್ತು
ನೀವು ಇಷ್ಟು ಮಾಡ್ಬೋದು, ನಿಮ್ಗೆ ಒಳ್ಳೇದಾಗ್ಲಿ. ಏನು ಇದು ಮಾ ಧೈರ್ಯ ಕೆಡಬೇಡಿ.
ಸರ್. ನಿಮ್ಗೆ ಉಪಕಾರ ಇವತ್ತು ಮರೆಯಲ್ಲ ಸರ್, ನಾವು ನೆನ್ಸ್ಕೊಂಡು.
ಹೌದಮ್ಮ, ಧೈರ್ಯ ಕೆಡಬೇಡಿ ಅಮ್ಮ, ಧೈರ್ಯ ಕೆಡಬೇಡಿ. ಈಗ ಏನು ಮಾಡೋಕ್ಕಾಗಲ್ಲ, ವಿಧಿ ಆಟ, ಯಾರು ಏನು ಮಾಡೋಕ್ಕಾಗಲ್ಲ.
ಅಯ್ಯ, ನಾವಾಗ್ಲೇ ತಗೊಂಬಕ್ ಹೋಗಿದ್ದು ಸರ್.
ನೀವ್ ಯಾ- ಅಮ್ಮ ಯಾವ್ದು ಮಾಡ್ಬಾರ್ದಮ್ಮ. ಈಗ ಜೀವನ ಏನು ಗೊತ್ತಾ, ಈಗ ಚಾಲೆಂಜ್ ಆಗಿ ತಗೊಳ್ರಿ. ಮಕ್ಳು ಮಕ್ಳು ಮುಖ ನೋಡ್ಬೇಕು, ಮಕ್ಳು ಓದಿಸ್ಬೇಕು.
ಅವ್ರ ಮಕ್ಕ ನೋಡೋ ಸರ್, ಸುಮ್ಮನೆ ಇರೋದು.
ಹ್ಞೂನಮ್ಮ, ಇವ್ರಿಗೆ ಒಳ್ಳೇದಾಗ್ಬೇಕು. ಇವ್ರು ಏನಾನ ಎಜುಕೇಶನ್ಗೆ ಏನಾದ್ರು ಬುಕ್ಕು ಗಿಕ್ಕು ಬಟ್ಟೆ ಇಂಥವೆಲ್ಲ ಇದ್ರೆ ಬೇಕಾ ನಾನು ಅದನ್ನು ಸಹಾಯ ಮಾಡ್ತೀನಿ. ನಿಮ್ಗೆ ಒಟ್ನಾಗ ಒಳ್ಳೇದಾಗ್ಲಮ್ಮ. ನೀವು ಫೋನ್ ಮಾಡ್ಕೊಂಡು ಆ ಅಣ್ಣನ್ಗೆ ಹೇಳ್ರಿ, ಹಂಗೇನಿದ್ರೆ ನಿಮ್ಗೊಂದು ಸಹಾಯ ಮಾಡ್ಕೊಡ್ತೀನಿ.
ಹಾಂ ಸರ್.
ಮನೆ ಮನೆ ಬೇಕಾದ್ರೂ ಮನೆದೊಂದು ವ್ಯವಸ್ಥೆ ಮಾಡ್ಕೊಡ್ತೀನಿ. ವ್ಯಾಪಾರ ಮಾಡಕ್ ನಿನ್ಗೊಂದು ಸ್ವಲ್ಪ ಏನಾದ್ರು ಅಮೌಂಟ್ ಕೊಡ್ತೀನಿ.
ಹಾಂ ಸರ್.
ಮಕ್ಳಿಗೆ ಬುಕ್ಕು ಬಟ್ಟೆ ಓದೋದೇನಾನ ಖರ್ಚಿದ್ರೆ ಹೇಳ್ರಿ. ಓದೋ ಖರ್ಚು ಪೂರ್ತಿ ನಾನು ಬೇಕಾದ್ರೆ ಇವ್ರದ್ದು ಏನು ಖರ್ಚು ಬಂದಿದೆ, ಬಟ್ಟೆ ಬರೆ ಬುಕ್ಕು ಎಲ್ಲ ನಾನೇ ಕೊಡಿಸ್ತೀನಮ್ಮ.
ಹಾಂ ಸರ್.
ನಿಮ್ಗೆ ಒಳ್ಳೇದಾಗ್ಲಿ. ನೀನು ಯಾವುದೇ ಥರದ್ದು ಯಾವುದೇ ಆಗ್ಲಿ, ಇನ್ನೊಂದು ನನಗೆ ನಮ್ಮ ಯಜಮಾನ್ ಹೊರಟೋಗ್ಬಿಟ್ರು, ನನಗೆ ಹಿಂಗೆ ಈ ಪರಿಸ್ಥಿತಿಗೆ ಇದೀನಿ ಅನ್ನೋ ಪರಿಸ್ಥಿತಿ ಬೇಡ ನಿಮಗೆ, ಆಯ್ತಾ?
ಹಾಂ ಸರ್.
ನೀವು ನೀವು ಆ ಥರ ತೀರ್ಮಾನ ಮಾಡಕ್ ಹೋಗ್ಬೇಡ್ರಿ. ಸಾಯಂತ ಅವಶ್ಯಕತೆ ಏನಿಲ್ಲ. ಯಾರಾದರೂ ಪುಣ್ಯಾತ್ಮರು ಇದ್ದೇ ಇರ್ತಾರೆ ನಮ್ಮಂಥವ್ರು, ಆಯ್ತಾ?
ಹೌದು ಸರ್, ನಿಮ್ಮಂಥವ್ರು ಇವತ್ತು ಆ ಕಾಯಿ ಇಲ್ಲ ಅಂದದ್ಕೆ ತಿಥಿಗೆ ಅವರು ಅದೊಂದು ಇದೊಂದು ಕೊಟ್ಟೋಗ್ಯಾರ ಸರ್.
ಹ್ಮ್ ಹ್ಞೂನಮ್ಮ. ಈಗ ಒಂದ್ ಸ್ವ- ಒಂದ್ ಸ್ವಲ್ಪ ನಾನು ಈಗ ನಾನು ಸ್ವಲ್ಪ ರೇಷನ್ ಕೊಡ್ಸೋಗ್ತೀನಿ.
ಮಾಡೋದಕ್ಕೆ.
ಈಗ ನಿಮ್ಗೆ ರೇಷನ್ ಕೊಡ್ಸೋಗ್ತೀನಿ.
ಹಾಂ ಸರ್.
ಕೊಡ್ಸಿ ಹುಡುಗರಿಗೆ ನಾನು ಬಟ್ಟೆ ಗಿಟ್ಟೆ ಕೊಡ್ಸೋಗ್ತೀನಿ. ಇವಾಗ ಮಾಡ್ಕೊಳ್ರಿ ನೀವು. ನೀವು ಇದು ಮಾಡ್ಕೊಂಡಾಗ ನಿಮ್ಮ ಮನೆದೊಂದು ಒಂದು ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ.
ಹಾಂ ಸರ್.
ಈ ಹುಡುಗರು ಓದೋದೇನಿದ್ರು ನನಗೆ ಖರ್ಚಿಗೆ ನನಗೆ ಫೋನ್ ಮಾಡ್ರಿ. ನಾನು ಇವ್ರದ್ದು ಏನೇ ಖರ್ಚು ಬಂದ್ರು ಓದೋ ವಿಷಯದಾಗೆ ನಾನು ಅದನ್ನ ಭರಿಸ್ತೀನಿ.
ಹಾಂ ಸರ್. ಹಾಂ ಸರ್.
ಇಂದು ದೊಡ್ಡಾಲ್ ಮರ ಬ್ರಹ್ಮಸಂದ್ರ ಗೇಟ್ ಅಲ್ವೇನಪ್ಪ? ಹಾ, ದೊಡ್ಡಾಲ್ ಮರದಲ್ಲಿ ರಂಗನಾಥ ಚಾರನ್ ಅವರು ಅನಾರೋಗ್ಯ ಕಾರಣ ಅವರು ನಿಧನರಾಗಿರ್ತಾರೆ. ಅವರ ಧರ್ಮಪತ್ನಿಯವರಾದಂಥ ವಿನೋದ್ ಲಕ್ಷ್ಮಿ ಅವರು ಹಾಗೂ ಅವರ ಪುತ್ರರಿಬ್ಬರು ಇದ್ದಾರೆ. ಇವತ್ತು ಇಲ್ಲಿ ಭೇಟಿ ಕೊಟ್ಟು ನಾನು ಅವರು ಸ್ಥಿತಿ ನೋಡಿದಾಗ ಭಾಳ ತುಂಬ ಮಾ ಹೃದಯಕ್ಕೆ ತುಂಬ ನೋವಾಯಿತು ನನಗೆ. ಯಾಕೆಂದರೆ ಅವ್ರ ಸ್ಥಿತಿ ನೋಡಿದ್ರೆ ಬಾಡಿಗೆ ಮನೆಯಲ್ಲಿದ್ದಾರೆ, ಆಮೇಲೆ ಇದು ಶೆಡ್ರಸ್ಸಲ್ಲಿರೋದು, ಭಾಳ ಭಾಳ ನೋವಾಯಿತು ಇವ್ರಿಗೆ. ಇವ್ರಿಗೆ ಇವ್ರು ಎಂತ ಏನು ಮಾತಾಡಬೇಕು ಅಂತಾನೆ ನನಗೆ ಮಾತು ಬರ್ತಾ ಇಲ್ಲ, ಅಷ್ಟೊಂದು ನೋವಾಗ್ತಾ ಇದೆ ಇವ್ರು ನೋಡಿದ್ರೆ. ಅವ್ರ ಯಜಮಾನರು ನಿಧನ ಆಗಿದ್ರ ಕಾರಣ ಇವ್ರಿಗೆ ಮನೆ ಇಲ್ಲ, ಇದಿಲ್ಲ. ಅದನ್ನೊಂದು ಮನೆ ಒಂದು ಮಾಡ್ಕೊಡಕ್ಕೊಂದು ವ್ಯವಸ್ಥೆ ಮಾಡ್ಕೊಡಕ್ಕೊಂದು ಆರ್ಗನೈಸ್ ಮಾಡಿದ್ದೀನಿ. ಬಂದು ಅವ್ರಿಗೆ ಒಂದು ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನ ಕೊಡಿಸಿ ಇವತ್ತು ನೀನುಟ್ಟಿ ಯಾರಿಗಾದೆ ಎಲೆ ಮಾನವ, ಗ ಗಿಡ ಮರಕ್ಕಾದೆ ಕಲ್ಲು ಮುಳ್ಳಿಗಾದೆ ನರಮಾನವರಿಗಾದೆ ಎಂಬಂತೆ ನಾವು ಹುಟ್ಟಿ ಏನು ಪ್ರಯೋಜನ ಇಲ್ಲ. ಇಂಥ ಯಾವ್ದಾನ ಒಳ್ಳೆ ಕೆಲಸ ಮಾಡಿದಾಗ್ಲೇ ಅದೊಂದು ಪ್ರಯೋಜನ ಆಗೋದು. ಆದ ಕಾರಣ ಇವತ್ತು ಬಂದು ಈ ಬಡ ಕುಟುಂಬಕ್ಕೆ ಒಂದು ಸ ನೆರವಾಗ ಮುಖಾಂತರ ಇವತ್ತು ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ, ಅವರು ಅವ್ರಿಗೆ ಮುಂದಿನ ದಿನದಲ್ಲಿ ಅವ್ರ ಹುಡುಗರ್ದೇನು ಎಜುಕೇಷನ್ಗೆ ಏನು ಬೇಕು ಅವ್ರು ಕೇಳಿ ಅದನ್ನ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವ್ರ ಒಂದು ಮನೆ ವ್ಯವಸ್ಥೆ ಮಾಡಿಸ್ಕೊಡಕ್ಕೆ ಆಶ್ವಾಸನೆ ಕೊಟ್ಟಿದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವರು ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಹಾರೈಸ್ತೇನೆ. ಧನ್ಯವಾದಗಳಮ್ಮ.
ನಮ್ ನಮ್ಗೆ ಇದೊಂದು ಮನೆ ಮಾಡಿಕೊಟ್ರೆ ಸರ್ ನಿಮ್ಮ ಉಪಕಾರ ಎಂದಿಗೂ ಮರೆಯಲ್ಲ ಸರ್. ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ಸರ್.
ಇವತ್ತು ಸಹಾಯ ಮಾಡಿರೋದಕ್ಕೆ ಏನನ್ಸುತ್ತೆ?
ಸರ್ ನಮ್ಗೆ ಯಾರು ಇವತ್ತು ತಾಯಿ ತಂದೆ ಯಾರು ಇಲ್ದಲ್ಲ ಸಹಾಯ ಮಾಡ್ಯಾರ ಸರ್. ನಮ್ಗೆ ಇವತ್ತು ತಂದೆ ತಾಯಿ ಅಣ್ಣನ ಸ್ಥಾನದಾಗ ನಿಂತ್ಕೊಂಡು ಸಹಾಯ ಮಾಡ್ತಾರೆ ಸರ್. ನಮ್ಗೆ ಇವತ್ತು ಯಾರು ಬಂದು ನೋಡಿಲ್ಲ ಸರ್. ಇವತ್ತು ಅವ್ರು ಬಂದಾರಲ್ಲ, ನಮ್ಗೆ ಅಷ್ಟೇ ಸಂತೋಷ ಆಗ್ತದೆ ಸರ್ ಇವತ್ತು.
ಶಿವಣ್ಣವ್ರ ಬಗ್ಗೆ ಏನನ್ಸುತ್ತೆ?
ಅದು ಹೇಳ್ತಿಲ್ವ ಸರ್, ನಮ್ಮ ಅಣ್ಣವ್ರ ಸ್ಥಾನದಾಗ ನಿಂತ್ಕೊಂಡು ಇವತ್ತು ಕಾರ್ಯ ಮಾಡ್ತಾರಲ್ಲ ಸರ್. ನಮ್ಗೆ ಇಷ್ಟಕ್ಕಿನ ಉಪಕಾರ ಇನ್ನ ತುಂಬ ಅನ್ನ ಕೊಡ್ತಾರೆ. ಇವತ್ತು ಮರೆಯಲ್ಲ ನಾವು ತಿಂತಾ ಇದೀವಲ್ಲ, ಅನ್ನ ನೆನ್ಸ್ಕೊಂಡ್ ತಿಂತೀವಿ ಸರ್.
ಹ್ಮ್ ಆಗಲೇ ಆಗಲೇ ಹ್ಮ್ ಬರ. ಏನಪ್ಪ, ಚೆನ್ನಾಗಿ ಓದ್ಬೇಕಾ?
ಹ್ಮ್
ಹೆಂಗ ನಿಮ್ಗೆ ಓದಕ್ಕೆ ಏನಿದ್ರು ನಾನು ಸಪೋರ್ಟ್ ಮಾಡ್ತೀನಿ, ಆಯ್ತಾ?
ಹ್ಮ್
ನೀನೇನು ನಿಮ್ ದೊಡ್ಡಪ್ಪ ಅನ್ಕ, ನನ್ನ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಏನಯ್ಯ? ಹ್ಞೂ, ನಿಮ್ಮಪ್ಪ ಇದಾಗವ್ರೆ ಅಂದ್ಬಿಟ್ಟು ಏನು ಇದು ಮಾಡ್ಕೋಬೇಡ. ಈಗ ಕರ್ಕೊಂಡೋಗಿ ನಿನ್ಗೆ ಬಟ್ಟೆ ಕೊಡಿಸ್ತೀನಿ. ಹಾಂ, ನೀನು ಚೆನ್ನಾಗಿ ಸ್ಕೂಲಾಗಿ ಇಬ್ರು ಓದ್ಬೇಕೇನ್ರಯ್ಯ?
ಹ್ಮ್.
ಹಾಂ, ಇಬ್ರು ಓದ್ಬೇಕು, ಸರಿನಾ? ಚೆನ್ನಾಗಿ ಓದ್ಬೇಕು. ಹಾಂ, ನಿಮ್ದು ಏನೇ ಏನೇ ಸಮಸ್ಯೆ ಇದ್ರು ನಾನು ಹೇಳ್ತೀನಿ. ನಿಮ್ಮ ಅಮ್ಮನಿಗೆ ಏನು ತೊಂದರೆ ಕೊಡ್ಬೇಡ, ನಾನೇ ಇರ್ತೀನಿ, ಓಕೆನಾ? ಏನಪ್ಪ?
ಹೋರಿ ನೀವು ಆಟೋ.
Phone number.
ಹೇಳ್ತಾರೆ, ಅಡ್ರೆಸ್ ಹೇಳ್ತಾರೆ.